ದಾಂಡೇಲಿಯಿಂದ ಧಾರವಾಡಕ್ಕೆ ಬಸ್ ಇಲ್ಲದೆ ಬಸ್ ನಿಲ್ದಾಣದಲ್ಲಿ ಪರದಾಡಿದ ಪ್ರಯಾಣಿಕರು. ದಾಂಡೇಲಿ ನಗರದ ಕೇಂದ್ರ ಬಸ್ ನಿಲ್ದಾಣದಿಂದ ಧಾರವಾಡಕ್ಕೆ ಸಮರ್ಪಕವಾಗಿ ಬಸ್ ಸೌಲಭ್ಯ ಇಲ್ಲದೇ ಇರುವುದರಿಂದ ಪ್ರಯಾಣಿಕರು ಬಸ್ ನಿಲ್ದಾಣದಲ್ಲಿ ಪರದಾಡಬೇಕಾದ ಸ್ಥಿತಿ ಇಂದು ಸೋಮವಾರ ಬೆಳಿಗ್ಗೆ ಒಂಬತ್ತುವರೆ ಗಂಟೆ ಸುಮಾರಿಗೆ ನಡೆದಿದೆ. ದಾಂಡೇಲಿಯಿಂದ ಎಂಟು ಗಂಟೆಯಿಂದ ಧಾರವಾಡಕ್ಕೆ ಹೋಗಬೇಕಾಗಿದ್ದ ಬಸ್ ಬಸ್ ನಿಲ್ದಾಣಕ್ಕೆ ಬರದೇ ಇದ್ದ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಬಸ್ಸಿಗಾಗಿ ಪರದಾಡಿದ್ದಾರೆ. ಒಂಬತ್ತು ಗಂಟೆಗೆ ಬರಬೇಕಾಗಿದ್ದ ತಾಳಿಕೋಟೆ ಬಸ್ ಒಂಬತ್ತುವರೆಗೆ ಬಂದಿದೆ. ಬಸ್ ನಿಲ್ದಾಣದಲ್ಲಿ ನಿಗದಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಯಾಣಿಕರಿದ್ದ ಹಿನ್ನೆಲೆಯಲ್ಲಿ ಕೋಳಿಗೂಡಿಗೆ ಆನೆಯನ್ನು ಹಾಕಿದ ರೀತಿಯಲ್ಲಿ ಸಾರಿಗೆ ಬಸ್ಸಿನಲ್ಲಿ ಪ್ರಯಾಣಿಕರು ಸಂಚರಿಸಬೇಕಾದ ಅನಿವಾರ್ಯತೆ ಇಲ್ಲಿದೆ. ಧಾರವಾಡ, ಹುಬ್ಬಳ್ಳಿಯ ಆಸ್ಪತ್ರೆಗೆ ಹೋಗುವವರು, ಧಾರವಾಡ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಇನ್ನಿತರ ಪ್ರಯಾಣಿಕರಿಗೆ ಬಸ್ ಸೌಲಭ್ಯ ಸಮರ್ಪಕ ಸಮಯಕ್ಕೆ ಇಲ್ಲದೇ ಇರುವುದರಿಂದ ತೀವ್ರ ಸಂಕಷ್ಟ ಎದುರಾಗಿದೆ. ಈ ನಿಟ್ಟಿನಲ್ಲಿ ನಿಗದಿತ ಸಮಯಕ್ಕೆ ಸರಿಯಾಗಿ ಬಸ್ ಸೌಲಭ್ಯವನ್ನು ಒದಗಿಸುವಂತೆ ಪ್ರಯಾಣಿಕರು ಹಾಗೂ ಸಾರ್ವಜನಿಕರು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಇಲ್ಲ ಸರ್, ಇಲ್ಲಿ ಒಂದು ಆ ನಾವ್ ಇಲ್ಲಾಂದ್ರೆ ಎಂಟು ಎಂಟೂವರೆಯಿಂದ ಇಲ್ಲೇ ಕುಂತೇವಿ ಸರ್, ಒಂದ್
ಎಷ್ಟು ಗಂಟೆಗೆ ಬಂದ್ರಿ?
ನಾವು
ಬಸ್ ಇಲ್ಲ.
ಎಲ್ಲಿಗೆ ಹೋಗ್ ಹೋಗ್ಲಿಕ್ಕೆ?
ನಾವ್ ಧಾರವಾಡ ಹೋಗ್ಬೇಕು ಸರ್, ಬೆಳಗಿಂದ ಒಂದ್ ಬಸ್ ಬಿಡಾತಿಲ್ಲ ಇವ್ರು.
ಧಾರವಾಡ ಧಾರವಾಡ
ಒಂಬತ್ತುವರೆ ಆಯಿತು.
ಹಾ, ಇನ್ನು ಮಟ ಒಂದ್ ಬಸ್ ಬಿಡಾತಿಲ್ಲ ಇವ್ರು.
ಎಂಟು ಕಾಲಿ ಎಂಟು ಕಾಲಿಗೆ ನಾ ಇದ್ದಾಗ ಒಂದು ಬಸ್ ಹೋಗೈತೆ. ಆಮೇಲೆ ಅವಾಗಿಂದ ಬಸ್ ಇಲ್ಲ ಇಲ್ಲಿ ಮಟ ನಮಗೆ.
ಒಟ್ಟ ಬಸ್ಸೇ ಬಿಡವಲ್ರಿ ಇವ್ರು.
ಏನು ಮಾತಾಡಿಲ್ಲ ಇವ್ರ ಹತ್ರ?
ಅವ್ರ ಕೇಳ್ರೆ ಬರ್ತಾವ್ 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 ಅನ್ನತ್ತಾರ, ಇನ್ನು ಮಟ ಒಂದ್ ಬಸ್ ಬಿಡಾತಿಲ್ಲ.
ಮಾತಾಡಿ ಬಂದೆ ಎರಡು ಸರಿ, ಬರ್ತಾವ್ರಿ ಬರ್ತಾವ್ರಿ ಬರ್ತಾವ್ರಿ, ದಾಂಡೇಲಿ ಹೋಗಿ ದಾಂಡೇಲಿಂದ ಬರ್ಬೇಕಾ ದಾಂಡೇಲಿಂದ ಬರ್ಬೇಕಾ ಅಂತಂದ್ರೆ ಎರಡು ಬಸ್ ಬರ್ತಾವ ಅಂತೇಳಿ.
ಏನು sir?
Time to time bus ಇಲ್ಲ ದಾಂಡೇಲಿಯಿಂದ ಇದಕ್ಕ ಹೊರಗೆ ಹೋಗ್ಬೇಕಂದ್ರೆ ಎಲ್ಲೂ
ಇಲ್ಲ, ಬಸ್ಸಿಂದಂತೂ ಭಾಳ ಸಮಸ್ಯೆ ಆಗಿದೆ ಸರ್.
ಹ್ಞೂ.
ಇವಾಗಂತೂ ಈ ಯಾವಾಗ ಈ ಫ್ರೀ ಬಸ್ ಆಯ್ತಲ್ಲ ಅವಾಗಿಂದ ಅಂತೂ ಹಿಂಗೆ ನೋಡ್ರಿ ಪರಿಸ್ಥಿತಿ. ಅರ್ಧಕ್ಕರ್ಧ ಬಸ್ ಬಂದ್ ಮಾಡಿಬಿಟ್ರೆ.
ಎಲ್ಲ ಜನ ಎಲ್ಲಾರು ಊರಿಗೆ ಊರಿಗೆ ಹೋಗೋದು.
ನೀವು ಎಷ್ಟು ಗಂಟೆಗೆ ಬಂದ್ರಿ?
ಎಂಟು ಕಾಲ.
ನೀವು ಎಷ್ಟು ಗಂಟೆಗೆ ಬಂದ್ರಿ
ಅದು ಎಷ್ಟೇ ಮಾಡಿದ್ರೆ ಅಷ್ಟೇ ರೀ ಸರ್, ಎಷ್ಟು ಮಾಡಿದ್ರೆ ಅಷ್ಟೇ. ಎಲ್ಲೆಲ್ಲಿ ಮಟ್ಟ ಹೋಗ್ಬೇಕು ಅಲ್ಲೆಲ್ಲ ಹೋಗೈತೆ ಅದು.
ಹೇಳಿ.
ಎಲ್ಲೆಲ್ಲಿ ಹೋಗ್ಬೇಕಲ್ಲ ಅಲ್ಲೆಲ್ಲಿ ಹೋಗೈತೆ. ಆದ್ರೆ ನನ್ನ ಮಕ್ಳು ಮಾಡೋದು ಅಷ್ಟೇ ಇದು ಹಣೆ ಬರೋರು.
ನೀವೇ ತಾವು ಎಲ್ಲಿಗೆ ಹೋಗ್ಬೇಕು?
ಧಾರವಾಡದಿಂದ ಹುಬ್ಳಿ ಹೋಗ್ಬೇಕು, ಡೈಲಿ ಅಪ್ ಅಂಡ್ ಡೌನ್ ಮಾಡೋರು ನಾವು. ಏನು ಇವತ್ತು ಸ್ವಲ್ಪ ಲೇಟ್ ಆಗಿದೆ, ಅದಕ್ಕೆ ನಾವು ಮಾತಾಡ್ಬೇಕಾಗಿದೆ ಅಷ್ಟೇ. ಪ್ರತಿ ಸಲ ಹೆಂಗೆ ಹಣೆ ಬರ. ಡಿಪೋ ಮ್ಯಾನೇಜರ್ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಆಗತ್ತೆ ಅವರು.
ತಾವು ಎಷ್ಟೊತ್ತಾಯ್ತು ಇಲ್ಲಿ ಬಂದು?
ನಾವು ಆ್ಯಕ್ಚುಲಿ ಎಂಟು ಗಂಟೆ ಹೋಗೋದು, ಇವತ್ತು ಸ್ವಲ್ಪ ಲೇಟ್ ಆಗಿದೆ. ಈ ಬಸ್ಸಿಗೆ ಅಂತ ಬಂದಿದೆ. ಈ ಬಸ್ ನೋಡಿದ್ರೆ ಭಾಳ ಕಿರಿಕಿದೆ. ತಾಳಿಕೋಟೆ ಅದು ಒಂಬತ್ತು ಗಂಟೆ ಹೊರಡೋದು ಅದು.
ಟೈಮಿಂಗ್ ಏನಿದೆ ಪಾಪ ಎಲ್ಲ ಒಂಬತ್ತು ಒಂಬತ್ತುವರೆಗೆ ಎಲ್ಲ ಕಾಲೇಜ್ಗೆ ಹೋಗು ಹುಡುಗರೆಲ್ಲ ಸರ್. ನೀವು
ಎಲ್ಲಿಗೆ ಹೋಗ್ಬೇಕು?
ನಾ ಟ್ರೈನಿಗೆ ಹೋಗ್ಬೇಕು.
ಮತ್ತೆ ಇದರಲ್ಲಿ ಹತ್ಲಿಕ್ಕೆ ಆಗ್ತಾ ಇದೆ ನಿಮಗೆ? ಎಷ್ಟೊತ್ತಾಯ್ತು ಬಂದು?
ಹಾ,
ಎಷ್ಟೊತ್ತಾಯ್ತು ಬಂದು?
ಒಂದು ಗಂಟೆ ಟ್ರೈನ್ ಇದೆ.
ಆಯ್ತು ಆಯ್ತು, ನಿಂತಿದ್ಯಾ? ಇನ್ನೊಂದು ಗಾಡಿ ಬರ್ತದ, ನಾಷ್ಟ ಮಾಡ್ತಾ ಇದೆ.
ಒಂದು ಗಂಟೆಗೆ ಟ್ರೈನ್ ಇದೆ.
ಎಷ್ಟೊತ್ತಾಯ್ತು ಬಂದ?
ಒಂದ್ ತಾಸ್ ಮೇಲೆ ಆಗಿದೆ.
ಈಗ ಬಸ್ ಬಂತ?
ಹೌದು, ಎಂಟು ಗಂಟೆಗೆ ಬಂದಿದ್ದೆ ನಾನು, ಇನ್ನೂ ಮಟ್ಟ ಬಸ್ ಇಲ್ಲ.
ಹಾ.
ಈಗ ಹೋಗ್ತಾ ಇದ್ದೀನಿ, ಈಗ ಸಿಕ್ಕಿದೆ. ಈಗ ನೋಡ್ರಿ ಎಷ್ಟು ರಶ್ ಇದೆ.
ಎಲ್ಲಿಗೆ ಹೋಗ್ಬೇಕಾ?
ಹಾ, ಧಾರವಾಡ.
ಹೇಳಿ ಹೇಳಿ.
ಹಾಂ ಸರ್, ನನಗೆ ಹನ್ನೊಂದು ಗಂಟೆ ಡಾಕ್ಟ್ರ್ ಅಪಾಯಿಂಟ್ಮೆಂಟ್ ಇದೆ ಹುಬ್ಬಳ್ಳಿಯಲ್ಲಿ.
ಹಾ.
ಆದರೆ ಎಂಟು ಗಂಟೆ ಬಂದು ಬಂದೇವೆ, ಇನ್ನೂ ಮಟ್ಟ ಒಂದೇ ಬಸ್ ಇಲ್ಲ ಸರ್.
ಎಲ್ಲಿಗೆ ಹೋಗ್ಬೇಕು ನೀವು?
ಧಾರವಾಡ, ಹುಬ್ಬಳ್ಳಿ ಸರ್.
ಹಾ ಹಾ.
ಹುಬ್ಳಿ ಹೋಗ್ಬೇಕು ಸರ್.
ಎಂಟು ಗಂಟೆಗೆ ಬಂದ್ರಿ?
ಹೌದು ಸರ್. ಈಗ ಒಂದು ಜಸ್ಟ್ ಫಸ್ಟ್ ಬಸ್ ಬಂದಿದೆ ಇದೆ ಸರ್, ತಾಳಿಕೋಟೆ.
ಒಂಬತ್ತುವರೆಗೆ ಬಂದಿದೆ.
ಹಾಂ, ಏನಾದರೂ ಮಾಡಿರಿ ಸರ್ ನೀವು ಏನಾದರೂ.